ಸ್ವಸ್ತಿ ಶ್ರೀ ಪಾತಾಳದೊಡೆಯ ವಿದ್ಯುನ್ಮಾಲಿ ದೈತೇಶ ನಿಂಜತಿ ದೇವಿ ಅರ್ತಿಂಕಯ ಪಿಂಡವನ್ನು ಅವತರಿಸುವ ಇತ್ತ ನಾವು ಕುಶಲಿಗರು ಉರದಿ.
ಸ್ವಸ್ತಿ ಶ್ರೀ ಪಾತಾಳ ಮಧುವನದ ವಿದ್ಯುನ್ಮಾಲಿಗೆ ಶೋಣಿತಾಪುರದ ದಿತಿದೇವಿಯ ವಂದನೆಗಳು ಮತ್ತು ಆಶೀರ್ವಾದ. ಮಹನೀಯನೇ, ನನ್ನ ಮಗಳಾದ ಮಾಲಿನಿಯನ್ನು ಪ್ರಾಯಪ್ರಬುದ್ಧನಾದ ನೀನು ಮದುವೆ ಆಗಿ ನಮಗೆ ಶುಭ ಕೋರಬೇಕು, ತಿಪ್ಪಣ ಸಮೇತನಾಗಿ ಬರಬೇಕು. ಶುಭ.
ಹರಿದವಾಗಿತ್ತು ಎಲ್ಲ ಮನದಿಗೆ. ಆ ಹರಿದವಾಗಿತ್ತು ಎಲ್ಲ ಮನದಿಗೆ ತೆರಳುತ್ತಲಿ ಮಾಲಿನಿಯ ವರಿಸುವೆ ತ್ವರಿತದಿಂದನು ತಾಗ ದಿಪ್ಪಡ ಬೆರದಿ ಹೊರಟ.
ಪರಮ ಸಂತೋಷವಾಯಿತು. ವಿಷಯ ಹೇಳಬೇಕ್ರೆ ಬರಲಿ ನಮ್ಮವರು. ನಮ್ಮವರೇ, ವಿಷಯ ಗೊತ್ತಾಗಿದೆ ಅಂತ ಅರ್ಥ ಆಯಿತು. ಓಲೆಕಾರ ಹೋಗುವಾಗಲೇ ಸೂಚನೆ ಕೊಟ್ಟಿದ್ದೇನೆ, ಡಂಗುರ ಸಾರುತ್ತ ನಡೆನಿ. ಆವಾಗಲೇ ಬರುತ್ತಿರುವುದನ್ನು ಕಂಡೆ. ವಿಷಯ ಗೊತ್ತಾಯಿತಷ್ಟೇ. ಮಾಲಿನಿಯ ಜೊತೆಯಲ್ಲಿ ಎನ್ನ ಪರಿಣಯ, ತಿಪ್ಪಣ ಸಮೇತರಾಗಿ ಹೋಗಬೇಕು. ಉತ್ತಮ ಸಂಬಂಧ, ನಡೆಯೋಣ.
ವಿದ್ಯುತ್ ಮಾಲಿ ತಾನೆ?
ಪಾದಪದ್ಮಗಳಿಗೆ ಪ್ರಣಾಮಗಳು.
ತುಂಬಾ ಸಂತೋಷ ಆಯ್ತು.
ನೋಡುವಾಗಲೇ ಗೊತ್ತಾಯಿತು ದೈತ್ಯ ಕುಲದ ಮಹಾದೇವತೆ ನೀವು.
ತಿಥಿ ದೇವೇಂದ್ರ ನಾನೇ, ವಿದ್ಯುನ್ಮಾಲಿ ತಾನೇ ಹೀಗೆ ಬರಬೇಕು.
ಧನ್ಯವಾದೆ. ನಾನೇ.
ಕುಳಿತುಕೊಳ್ಳಿ, ಉಚಿತಾಸನ ಇದೆ. ಬಹಳ ದೂರದಿಂದ ಬಂದಿದ್ದೀರಿ.
ಸತ್ಯ.
ಬಾಯಾರಿಕೆಗೆ
ನನಗಾದಕ್ಕಿಂತ ಹೆಚ್ಚು ಅವರಿಗಾಗಿ ಉಂಟಲ್ಲ?
ಎಲ್ಲ ವ್ಯವಸ್ಥೆ ಉಂಟು, ಬೇಸರ ಮಾಡಿಕೊಳ್ಳಬಾರದು.
ಇಲ್ಲಪ್ಪ.
ನನ್ನ ಪತ್ರಕ್ಕೆ ಮನ್ನಣೆ ಕೊಟ್ಟು ನೀನು ಮದುವೆಯ ಸಿದ್ಧತೆಯಲ್ಲಿ ಬಂದದ್ದು ಬಹಳ ಸಂತೋಷ ಆಗಿದೆ.
ನಿಜ, ಸತ್ಯ.
ಹಾಗಿದ್ರೆ
ಬಾಸಿಂಗ ಧಾರಣೆ ಮಾಡಿಕೊಂಡೇ ಬಂದಿದ್ದೇನೆ.
ಮದುವೆ ಆಗುವುದಕ್ಕೆ ಒಪ್ಪಿದ್ದೆ ಎನ್ನುವುದು ಸತ್ಯ ತಾನೇ?
ಹೌದಪ್ಪ, ಒಪ್ಪಿದ್ದೇನೆ. ಆದ್ರೆ ಮದುವೆಯ ವ್ಯವಸ್ಥೆ ಮಾಡುವುದಕ್ಕೆ ಬ್ರಾಹ್ಮಣರು ಬೇಕಲ್ಲ.
ಪುರೋಹಿತರ ಅಗತ್ಯ ಉಂಟು.
ಹಾ, ಹೌದೇ?
ನಾನು ಆಗ್ಲೇ ವರ್ತಮಾನ ಕಳಿಸಿದ್ದೇನೆ. ಅವರು ಬಂದ ಮೇಲೆ ಮತ್ತೆ ಯೋಚಿಸುವ.
ಅವರು ಎಲ್ಲೆಲ್ಲಿ ಎಷ್ಟೆಷ್ಟು.
ನಾನೊಮ್ಮೆ ಹೆದರಿ ಬಿಟ್ಟದ್ದು, ಹೆದರಿ ಎದ್ದಿದ್ದೆ ನನ್ನ.
ಓ, ಹೆದರಿಕೆ ಅಂದ್ರೆ ನನಗೆ ವಾಯ್ದೆ ಆಯ್ತು ಅಂತೇಳಿ.
ಹಾಗಲ್ಲ, ನೀವು ಬಹಳ ಅವಸರದಲ್ಲಿ ಓಡಿ ಬರ್ತಾ ಇದ್ದೀರಿ.
ಮತ್ತೆ ಅವಸರದಲ್ಲೇ ಬರ್ಬೇಕಂತೇಳಿ ಕರೆ ಬಂತು, ಹಾಗೆ ಓಡ್ಕೊಂಡೇ ಬಂದೆ.
ತುಂಬಾ ಸಂತೋಷ ಆಯ್ತು.
ಹೌದಾ?
ವರ್ತಮಾನ ಮುಟ್ಟಿರ್ಬೇಕು.
ಅದೇ ನಾನು ಬರುವಾಗ ತಡ ಯಾಕೆ ಆಯ್ತು ಅಂತಂದು ಗಡಿಬಿಡಿ ಮಾಡೋದು ಬೇಡ.
ಹ, ಹೌದು.
ಇವತ್ತೊಂದು ದುರ್ಗಾ ನಮಸ್ಕಾರ ಇತ್ತು.
ಹ
ಆ ಪೂಜೆಯನ್ನು ಮುಗಿಸಿ ಮನೆಗೆ ಬಂದು ಸ್ನಾನ ಮಾಡುವಂತೇಳಿ ಬಾವಿಕಟ್ಟೆ ಹತ್ರ ಹೋದಾಗ ಕೊಡಪಾನ ಇತ್ತು, ಹಗ್ಗ ಇರಲಿಲ್ಲ.
ಹ ಹ ಅಯ್ಯಯ್ಯೋ, ಕಡೆಗೆ ಹೇಗೆ ಮಾಡಿದ್ರಿ?
ಅದು ನನ್ನ ಹೆಂಡತಿ ಬಹಳ ಹುಷಾರು, ಶೂದ್ರ ಹೆಂಗಸರು ಕೈ ಹಾಕ್ತಾರೆ ಅಂತೇಳಿ ತಗೊಂಡೋಗಿ ಕೊಟ್ಟಿಗೆಯಲ್ಲಿ ಇಟ್ಟಿದ್ದಾಳೆ.
ತೆಗ್ದಿ. ಹಾ, ಕಡೆಗೆ
ಇನ್ನು ಹಗ್ಗ ಇಟ್ಕೊಂಡು ಬಾವಿ ಕಟ್ಟೆ ಹತ್ರ ಬರುವಾಗ ಕೊಡಪಾನದ ಮೇಲೆ ಒಂದು ಕಾಗೆ ಕೂತು ಕೊಡಪಾನ ಬಾವಿಗೆ ಬಿತ್ತು.
ಗ್ರಾಚಾರ.
ಹೌದು.
ಪುರೋಹಿತ್ರೆ.
ಆಮೇಲೆ ಹೆಂಡತಿಯನ್ನು ಕರೆದೆ ಹಗ್ಗವನ್ನು ಅವಳ ಕೈಲಿ ಕೊಟ್ಟು ಹಗ್ಗವನ್ನು ನಾನು ಹಿಡ್ಕೊಂಡು ಆಮೇಲೆ ಬಾವಿಗಿಳಿದು ಕೊಡಪಾನವನ್ನು ಹಗ್ಗಕ್ಕೆ ಸಿಕ್ಕಿಸಿ ಆಮೇಲೆ ಮೇಲೆ ಬರ್ತಿರುವಾಗ ಯಾರೋ ಬಂದು ಅಮ್ಮ ನಮಸ್ಕಾರ ಅಂದ್ಲು.
ಹಾ ಹ್ಮ್ ನಾನೇ ಕಳಿಸಿದ್ದು. ಹಾ
ಹೌದು, ಇವಳು ಆ ನಮಸ್ಕಾರ ಅಂದ್ಲು.
ಹಾ
ನಾನು ಎಷ್ಟು ಮೇಲೆ ಹೋಗಿದ್ದೇನೋ ಅಷ್ಟೇ ಕೆಳಗೆ ಬಿದ್ದೆ.
ಛಾ,
ಹಾಗೆ ಸ್ನಾನ ಮಾಡ್ಕೊಂಡು ಬರುವಾಗ ಇಷ್ಟು ತಡ ಆಯಿತು.
ಆಗ್ಲಿ ಪುರೋಹಿತ್ರೆ,
ಅತ್ಯವಸರದಲ್ಲಿ ಬರಬೇಕಂತೇಳಿ ಕರೆ ಬಂತು. ಕರೆಸಿದ ಕಾರಣವದೇನು?
ಈಗ ವಿಷಯ ಗೊತ್ತಾಗ್ಲಿಲ್ಲ ನಿಮಗೆ.
ಹಾ,
ನನ್ನ ಮಗಳಿಗೆ ಮದುವೆ ಅಲ್ವಾ ಪುರೋಹಿತ್ರೆ?
ನಿಮ್ಮ ಮಗಳಿಗೆ ಮೊನ್ನೆ ಮೊನ್ನೆ ಹುಟ್ಟುವಾಗ ಇಷ್ಟೇ ಉದ್ದ ಇದ್ಲಿಗ ಅಷ್ಟು ಪಕ್ಕ ಬೆಳೆದ.
ಮಾಲಿನಿಗೆ. ಓ ಪುರೋಹಿತ್ರೆ, ಹೆಣ್ಣು ಮಕ್ಕಳ ಬಾಳ್ವೆಯೇ ಹಾಗೆ, ಬಾಳೆ ಬೆಳೆದ ಹಾಗೆ ಬೆಳೆಯುವುದು.
ಓ ಹೌದು, ಹೆಣ್ಣು ಮಕ್ಕಳ ಬೆಳವಣಿಗೆ ಅಂತಂದ್ರೆ ಬಾಳೆ ಗಿಡದ ಹಾಗೆ, ಒಂದು ಗೊನೆ ಹಾಕ್ತು ಮತ್ತೆ ಕಡಿದು ಬಿಸಿ ಹಾಕುದೆ.
ಹೌದು, ಹಾಗಾಗ್ಬಾರ್ದು.
ಅಲ್ಲ, ಬಾಳೆ ಗಿಡವನ್ನು ಬಾಳೆಗೊಂದು ಗೊನೆ ಇದ್ದಂತೆ ಹೆಣ್ಣಿನ ಬಾಳಿಗೊಂದು ಗುರಿ ಬೇಕು ಅಂತ ಶಾಸ್ತ್ರಜ್ಞರು ಹೇಳಿದ್ದಾರೆ.
ಹೌದು, ಅದಕ್ಕೆ ಮದುವೆಯನ್ನು ಅಂದಿತ್ತಾನೆ.
ಹೌದೌದು.
ನಾವೀಗ ಮಗಳಿಗೊಂದು ಮದುವೆ ಅಂತ ತೀರ್ಮಾನ ಮಾಡಿದ್ದೇವೆ.
ಹುಡುಗ ಯಾರು?
ಗೊತ್ತಾಗ್ಲಿಲ್ಲಲ್ಲ?
ಹಾ ಹಾ,
ನೋಡಿ, ತಿರುಗಿ ನೋಡಿ. ಎಲ್ಲಿ ಊರಾಯ್ತು?
ಏ ಮಗನೇ, ಇಷ್ಟು ಸಣ್ಣ ಪ್ರಾಯದಲ್ಲಿ ಜೋರ ಏನು ಏನು ಹುಡುಗಿ ಬುಗ್ಗ?
ಯಾರು ಚಾ ಪುರೋಹಿತ್ರೆ, ಮದುಮಗ ಸಭೆಯಲ್ಲಿ ಕೂತ್ಕೊಳ್ಳೋ ಕ್ರಮ ಉಂಟಾ?
ವಾ, ಇವನೇ ಅಲ್ವಾ? ಅವನ ಹಳ್ಳು ಬುಗು. ಇವನೇ ಅಲ್ವಾ?
ಚಾ ಅಲ್ಲಪ್ಪ, ಇಲ್ಲಿ ನೋಡಿ,
ಮದುವೆ ಅಂತ ಕಳ್ಳನ ಮಗ ಹಿಂಗ್ ಮಾಡ್ತಾನವ.
ಈ ಕಡೆ ನೋಡಿ, ಬಾಸಿಂಗ ಕಟ್ಟಿ ಕುಳಿತದ್ದು.
ಎಲ್ಲಿ ಈ ಅರ್ಧ ಎಡಕ್ ತಿರುಗಬೇಕಾ ಬಲಕ್ಕ?
ಬಲಕ್ಕೆ ತಿರುಗಿ, ಹೇಗೆ ತಿರುಗಿದ್ರು ಕಾಣ್ತದೆ ನೋಡಿ ಅಂತೆ.
ಹೇಗೆ ತಿರುಗಿದ್ರೆ ಆಗ್ತದ?
ಹೇಗೆ ಹುಡುಗ ಪುರೋಹಿತ್ರೆ? ಹಾ,
ಈ ಹುಡುಗನಿಗೆ ಬಹುಶಃ ನಾಗದೋಷ ಇರಬೇಕು.
ಯಾಕೆ
ಹಾ, ಚತುರ್ಪವಿತ್ರ ನಾಗಮಂಡಲ ಸೇವೆ ಮಾಡಿಸು, ನನ್ನನ್ನೇ ಕರೆಸಾಯ್ತಾ
ನಿಮ್ಮನ್ನು ಕಲಿಸಿದ್ರೆ ಪೂರ್ತಿ ಆಗ್ಲಿಕ್ಕಿಲ್ಲ.
ಅಂದ್ರೆ
ನಿಮ್ಮನ್ನು ತುಂಬಾ ಉದ್ದ ಇದ್ದೀತು,
ನಮ್ಮಂತ ಬ್ರಾಹ್ಮಣರು ಮಾಡುವಾಗ ನಿಮ್ಮಂತವರಿಗೆ ಪೂರ್ತಿ ಆಗುವುದಿಲ್ವೇ?
ಖಂಡಿತ ಆಗುವುದಿಲ್ಲ.
ಅದು ಕುಟುಂಬಕ್ಕೆ ಬಹಳ ದೊಡ್ಡ ದೋಷ ಇರಬೇಕು.
ಯಾಕಂದ್ರೆ ಇನ್ನೊಂದು ಆಗಬೇಕಲ್ಲ, ಅದಕ್ಕೆ ಅರ್ಧ ಇಟ್ಟುಕೊಳ್ಳುತ್ತೀರಿ.
ಹೌದು, ಇವನೇ.
ಹುಡುಗ ಹೇಗೆ?
ಹಾ, ಹುಡುಗ ಗಂಡು ಗಂಡೆ ಕಲ್ಲು ತುಂಡೆ.
ಸ್ವಲ್ಪ ಮಾತಾಡಿಸ್ತೀರಾ?
ಕಲ್ಲು.
ಬನ್ನಿ ಹೀಗೆ.
ಓ
ನೀವು ಬ್ರಾಹ್ಮಣರಲ್ವಾ?
ಓ ನೋಡು, ಭಟ್ರೇನ್ ಭಟ್ರು ಅಂತ ಹೇಳ್ಬೇಕು, ಅಲ್ಲಿ ಟ್ರೇ ಸೇರಿಸು, ಭಟ್ರೆ.
ನೀವು ಭಟ್ರು ಅಲ್ವಾ? ಭಟ್ರೆ,
ಹಾ ಹಾ, ಹೌದು, ವಿಪ್ರೋತ್ತಮರು.
ಭಟ್ರೆ ಹಾಗಿರ್ಬೇಕಲ್ವಾ?
ವಿಪ್ರೋ,
ವಿಪ್ರೋ
ಹಾ
ವಿಪ್ರೋ ಅಲ್ಲ, ವಿಪ್ರೋತ್ತಮರು.
ಹಾಗೆ.
ಹಾ,
ಸ್ವಾಮಿ ನಮಸ್ಕಾರ.
ಹೇಗೆ ಸೌಖ್ಯವೇ? ಬಾ ಮುಂದೆ ಬಾ ಬಾ, ದೇವರು ಒಳ್ಳೇದು ಮಾಡ್ಲಿ. ಹೇಗೆ ಹುಷಾರಿದ್ಯಾ?
ಏನು ನನ್ನ ಆರೋಗ್ಯ ನಿಮಗೆ ಹೇಗೆ ಕಾಣುತ್ತದೆ?
ಕೇಳುದು ಪುಣ್ಯ, ಹುಷಾರಿಲ್ಲ ಅಂದ್ರೆ ಇಲ್ಲ ಅಂತ ಹೇಳು.
ನೀವೇ ಹುಷಾರಿಲ್ಲದವ ಇಲ್ಲಿಗೆ ಬರ್ತೇನೋ?
ಅಷ್ಟು ಹೇಳಲಿಕ್ಕೆ ತಾಪತ್ರೆ ನಿನಗೆ.
ಈ ಭಟ್ರು ಸ್ವಲ್ಪ ಅಧಿಕ ಪ್ರಸಂಗಿಯ.
ವಿನೋದ ಪ್ರಿಯರಷ್ಟೇ.
ನಾನು ಎಷ್ಟು ಅಧಿಕ ಮಾಡಿದ್ರು ಮತ್ತೆ ಪ್ರಸಂಗದ ಒಳಗೆ ಇರ್ತೇನೆ, ಅದು ನೆನಪು ಮಾಡ್ಕೋ.
ನಾವು ಅಷ್ಟೇ, ನಾವು ಪ್ರಸಂಗಕ್ಕೆ ಭರಿಸುತ್ತೇವೆ ಬಾರದೇ ಇದ್ರೆ
ಅದೆಲ್ಲ ಬೇಡ. ಹೌದಾ? ನಾನು ಮೊದಲೇ ಬಂದು ಸೇರಿಕೊಳ್ಳುವವ.
ಒಳ್ಳೇದು. ಈಗ ಸೌಖ್ಯ
ಮತ್ತೆ ಹೇಗೆ ಸೌಖ್ಯವೇ? ಮನೆಯಲ್ಲಿ ಹೆಂಡತಿ ಮಕ್ಕಳು ಹೇಗಿದ್ದಾರೆ?
ಇಲ್ಲ, ಈ ಭಟ್ರಿಗೆ ಪೂರ್ತಿ ತಲೆ ಸರಿ ಇಲ್ಲ.
ಅಂದ್ರೆ ತಲೆ ಬಾಚ್ಕೊಂಡು ಬರ್ಲಿಲ್ವಾ?
ನಾನು ಮದುವೆ ಆಗ್ಲಿಕ್ಕೆ ಬಂದ ಗಂಡು ಏನು?
ಎಷ್ಟು ತನಕ ಮದುವೆ ಆಗ್ಲಿಲ್ವಾ?
ಅಯ್ಯೋ,
ಆಗ್ಲಿಲ್ಲ ಅಂತ ಹೇಳಿ ತಾಪತ್ರೆ ನಿನಗೆ.
ಆಗಲಿಲ್ಲ ಭಟ್ರೆ.
ಆಯ್ತು, ಮುಗೀತು, ಅದಕ್ಕೆ ಚರ್ಚೆ ಯಾಕೆ? ಈ ವಿಷಯದಲ್ಲಿ ನೀನು ಚರ್ಚೆಗೆ ಹೋಗುದು ಬೇಡ, ಹೋಗುದು ಬೇಡ.
ಚರ್ಚೆಗೆ ಹೋಗುವುದು ಬೇಡ.
ಹಾ, ಹಾಗಾದ್ರೆ ಸೌಖ್ಯ ಅಲ್ವಾ? ಹೇಗೆ ಹುಡುಗಿ ಒಪ್ಪಿಗೆ ನಿನಗೆ?
ಹುಡುಗಿ ನೋಡಿದ್ದೇನ ನಾನು?
ಹೌದು, ನೋಡ್ಲಿಲ್ವಾ? ನೋಡ್ಲಿಲ್ವಾ? ಮತ್ತೆ ಎಂತ ಕರ್ಮಕ್ಕೆ ಮದುವೆ ಆಗುದ?
ಅಭಿಮಾನಿ
ಹೌದು, ಇವನಿಗೆ ಹುಡುಗಿ ತೋರಿಸ್ಲಿಲ್ವಾ?
ಇಲ್ಲ,
ನೋಡ್ಬೇಕು ಅಂತ ಹೇಳಲಿಲ್ಲ ಪುರೋಹಿತ್ರೆ.
ಹುಡುಗಿ ನೋಡ್ಲಿಲ್ಲ.
ಹಾ ಹಾ, ಹುಡುಗಿ ಅಮ್ಮನನ್ನು ನೋಡಿದ್ಯಾ?
ಅಮ್ಮನ ಮಾತು, ನಮ್ಮ ತಾಯಿ. ಅಮ್ಮನೇ ಹೀಗಿರುವಾಗ ಅವರ ಮಗಳು ಹೇಗಿದ್ದಾಳು?
ಅಮ್ಮನನ್ನು ನೋಡಿದ್ರೆ ನಿನಗೆ ಸಮಾಧಾನ ಆಯ್ತಾ?
ಅವರನ್ನು ನೋಡುವಾಗ ನನಗೆ ನನ್ನ ತಾಯಿಯನ್ನು ನೋಡಿದ ಹಾಗಾಯಿತು.
ಭಲೆ ನೋಡು, ಒಳ್ಳೆ ಸಂಸಾರವಂತ ಗಂಡು ನೀನು. ಸಂಸಾರ, ಅದೇ ಸಂಸ್ಕಾರ, ಸಂಸ್ಕಾರ.
ಸಂಸ್ಕಾರ.
ಈಗ ಸಂಸಾರ ಆಗ್ಲಿಕ್ಕೆ ಬಂದದಲ್ವಾ?
ಹೌದು, ನೋಡಬೇಕು.
ಹಾ, ಹುಡುಗಿಯನ್ನು ನೋಡ್ತೀಯ ನೀನು? ಯಾರು ನಾಲ್ಕು ಜನ ಸೀರೆ ಉಟ್ಟ ಹೆಂಗಸರು ಎದ್ದು ಬನ್ನಿ.
ಯಾಕೆ ಪುರೋಹಿತ್ರೆ?
ಏಯ್
ಇಲ್ಲಿ ಬನ್ನಿ.
ಯಾಕೆ?
ಅವರು ಯಾಕೆ
ಸೀರೆ ಉಟ್ಟ ಹೆಂಗಸರು,
ಸೀರೆ.
ಯಾಕೆ ಸೀರೆಯೇ ಉಟ್ಟು ಯಾಕೆ ಬರಬೇಕು?
ಹೌದು, ಸೀರೆ ಉಟ್ಟೆ. ಹೌದು, ಈಗೆಲ್ಲ ಕೆಲವರೆಲ್ಲ ಮಾತ್ರ ಸೀರೆ ಉಡುವವರು ಸಿಗುದು. ಈಗ ಎಲ್ಲರೂ ಸೀರೆ ಉಡುವುದೇ ಇಲ್ಲ, ಉಡುವಷ್ಟು ಪುರುಷೊತ್ತೇ ಇಲ್ಲ. ಆ ವಾದ್ಯದ ಚೀಲವನ್ನು ಸಿಕ್ಸ್ಕೊಳ್ಳೋದು ಆಯ್ತು. ಸೀರೆ ಉಡುವಷ್ಟು ಪುರುಸೊತ್ತಿಲ್ಲ. ಆ ಎತ್ತರ ಕಾಲಿನ ಒಂದು ಪಾದರಕ್ಷೆ ಹಾಕೊಂಡು ಹೀಗೆ ಹೋಗುದು.
ಆ ಹಿಂದಿಂದ ನೋಡಿದ್ರೆ ಹುಡುಗಿ ಯಾರು ಮುದುಕಿ ಯಾರು ಅಂತ ಗೊತ್ತಾಗುದಿಲ್ಲ.
ಒಳ್ಳೆಯದು
ಪಾಪ ಇದು ಹುಡುಗಿಯರಂತೇಳಿ ಕೆಲವು ಹುಡುಗರು ಅವರ ಹಿಂದೆ ಹೋಗಿ ಅವ್ರ ನಿನಗೆ ಮನೆಯಲ್ಲಿ ಅಮ್ಮ ಇಲ್ವಾ ಅಂತೇಳಿ.
ಒಳ್ಳೆಯದು.
ಹೌದು.
ಇನ್ನಾದ್ರೂ ಕಡಿಮೆ ಮಾಡ್ಲಿ.
ಹಾ, ಯಾವುದು ಯಾವುದು
ಆ ಪಾದರಕ್ಷೆ ಹಾಕಿಕೊಂಡು ಈಗಿನ ರಾಜಬೀದಿಯಲ್ಲಿ ನಡೆಯುವುದು ಬಹಳ ಕಷ್ಟ.
ಬಹಳ ಕಷ್ಟ, ಹೀಗಾದ್ರೆ ಗತಿಯೇ.
ಸರಿ,
ಹಾ, ತಮಾಷೆಗೆ ಹೇಳಿದೆ, ಬೇಸರ ಮಾಡಬೇಡ ಆಯ್ತಾ?
ಎಲ್ಲಿದ್ದಾಳೆ?
ಪುರೋಹಿತ್ರೆ, ಹಾಗಾದ್ರೆ ಹುಡುಗಿ ಶೃಂಗಾರ ಆಗ್ಬೇಕು.
ವಾ, ಯಾರ್ಯಾರ ಕೆಲ ಮನೆಯವರಿಲ್ವಾ?
ಯಾರನ್ನು ಕಳ್
ಹಾ, ಹುಡುಗಿ ಬರ್ಲಿ, ಹುಡುಗಿ ಹುಡುಗಿ ಬರ್ಲಿ, ಹುಡುಗಿ.
ನಮಸ್ಕಾರ ಸ್ವಾಮಿ.
ವಾ ವಾ, ನನಗೆ ತುರಿಕೆ ಜೋರುಂಟು, ಅದಕ್ಕೆ ಮಾರಿ ಸಂತಾನ.
ಕೆರ್ದದ್ ಯಾಕೆ? ಕೆರ್ದದ್ ಯಾಕೆ? ಎಲ್ಲಿ ತುರಿಕೆ?
ಇದೇನು ನಿನ್ನೆ ಏನು ಗುಡ್ಡಾಗಿ ಕಿತ್ಕೊಂಡು ಬಂದದ್ದ? ಏನು ಬೆಟ್ಟ ಸಮತಟ್ಟು ಮಾಡ್ಲಿಕ್ಕುಂಟ?
ಇದು ಸಣ್ಣದಿರುವಾಗಲೇ ಹೀಗೆ ಇದ್ದದಲ್ವಾ?
ಮಣ್ಣಾಗಿರುವ ಯಂತ್ರವ ನಿನ್ನ ಕರ್ಮ ನಿಂದು.
ನಿಮ್ಗೆ ಈಗ ಗೊತ್ತಾಯ್ತಾ? ನೀವು ಕರ್ದದ್ ಯಾಕೆ ಸ್ವಾಮಿ?
ಇವಳ ವೈಯರ್ ನೋಡಿ ಇವಳದು.
ಪುರೋಹಿತ್ರೆ, ಇವರು
ಸಮಾಧಾನ ಆಗ್ಬೇಕು, ಸಮಾಧಾನ ಆಗ್ಬೇಕು. ನಾಗಮಂಡಲ ಸರಿಯಾಗ್ಲಿಲ್ವೇ? ಮೈ ಮೇಲೆ
ಬನ್ನಿಲಿ. ನಾನು ಯಾರು?
ಇವ ಯಾರು ಅಂತೇಳಿ ಇವನಿಗೆ ಗೊತ್ತಿಲ್ಲ. ವಿಳಾಸ ಇಲ್ಲದವರಿಗೆ ನಮ್ಮ ಹೆಣ್ಣನ್ನು ಕೊಡಬಾರ್ದಮ್ಮ, ಹೋಗ್ಲಿ ಇವ ರಗಳೆ ಬಂದು.
ಭಟ್ರೆ, ನನ್ನ ಅಪ್ಪ ಯಾರು?
ನಿನ್ನ ಅಮ್ಮನ ಹತ್ರ ಹೋಗಿ ಕೇಳು.
ನನಗೆ ಈ ಹೆಣ್ಣ, ನಾನೊಬ್ಬ ಅಪ್ಪನಿಗೆ ಹುಟ್ಟಿದ ಮಗ,
ಓ,
ನೋಡಿ
ರಾಜಮನೆತನದಲ್ಲಿ ಹುಟ್ಟಿದವ.
ಮಾತಿ ಮಾತಿಗೂ ನನ್ನ ಅಪ್ಪ ಯಾರು ಅಪ್ಪ ಯಾರು ಅಂತ ನನ್ನ ಮುಖ ನೋಡ್ತೀಯಲ್ಲ ನೀನು.
ಸ್ವಾಮಿ, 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 ಸ್ವಾಮಿ,
ಭಟ್ರೆ ಅಲ್ಲ ಭಟ್ರೆ,
ಅಲ್ಲ, ಈಗ ನೀನು ಇಷ್ಟು ಗಡಿಬಿಡಿ ಆಗಿದ್ದು ಯಾಕೆ ಪುಣ್ಯಾತ್ಮ?
ನನಗೆ ಜೀವ ಉಂಟಲ್ಲ,
ಆ ಮಾತಾಡುವಾಗಲೇ ಗೊತ್ತಾಗ್ತದಲ್ಲ
ನಾನೊಂದು ಅರಮನೆಯ ಅಧಿಕಾರಿ ಅಲ್ವಾ?
ಎನ್ನುವುದನ್ನು ಮತ್ತೊಮ್ಮೆ ಹೇಳಬೇಕಾದ ಅಗತ್ಯ ಇಲ್ಲ.
ಇವಳು ನನಗೆ ಹೆಣ್ಣ.
ಏ ಪುಣ್ಯಾತ್ಮ, ಇದು
ನಾನು ಹೇಳಿದ್ದೇನೆ ಬರುವುದಿಲ್ಲ ಇಲ್ಲಿಗೆ. ನನ್ನ ಚಂದ ನೋಡಿ ಎಲ್ಲರೂ ಹೀಗೆ ಮಾಡ್ತಾರೆ.
ಇವಳು
ಪುಣ್ಯಾತ್ಮ ನನ್ನ ಇತ್ತೀಚಿನ ಮನೆಯ ಸ್ವಂತ ಹೆಂಡತಿ ಇವಳು.
ಶಿವ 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 ಶಿವ, ಶಾಂತಂ ಪಾಪಂ ಶಾಂತಂ ಪಾಪಂ.
ಹೀಗಾದ್ರೆ ಶಾಂತಕ್ಕನಿಗೆ ಮತ್ತೊಂದು ಪಾಪ ಆಗ್ತದೆ.
ತಿಳಿಯದೆ ಅಪರಾಧವಾಯಿತು. ಮತ್ತೆ ಅವಳು ಯಾಕೆ ಮುಂದೆ ಬಂದದ್ದು?
ಯಾಕಂದ್ರೆ ಹುಡುಗಿ ಮಾರಿ ಸಂತಾನ. ಹುಡುಗಿಯನ್ನು ಕರ್ಕೊಂಬ ಅಂತಂದ್ರೆ ನೀನು ಹೀಗಿಟ್ಕೊಂಡ್ ಬಂದಿದೆ. ಹೋಗಿ ಹುಡುಗಿಯನ್ನು ಕರ್ಕೊಂಬ.
ಹೇಳ್ಬೇಡ ನೀವು.
7 7 8 7 8 ಮುಗಿಲಿಕ್ಕಿಲ್ಲ. ಕರ್ಮ ಇಲ್ಲ. ಓ ಅಣ್ಣ, ಓ
ಸ್ವಾಮಿ ಸ್ವಾಮಿ ನಿಲ್ಲಿ ನಿಲ್ಲಿ.
ಏನು ಅಷ್ಟು ಅವಸರ ಏನು?
ಅಲ್ಲ, ಸರಿ ನೋಡುವುದು
ಹಾ, ಹೇಗೆ ಹುಡುಗಿ?
ಆದೀತು.
ಹಾ,
ಪುರೋಹಿತ್ರೆ,
ಹೇಗೆ ಹುಡುಗಿ ಅಡ್ಡಿಲ್ವೋ? ಹ್ಞೂ ಹ್ಞೂ.
ಅಮ್ಮನಿಗೆ ಆದೀತು ಅಂತಂದ್ರೆ ನನಗೂ, ಅಮ್ಮನಿಗೆ ಆದೀತು ಅಂತಾದ್ರೆ ನನಗೂ ಆದೀತು.
ಓ, ಮದುವೆ ಅಮ್ಮನಿಗ ಮಗಳಿಗ
ಅಮ್ಮ ನೋಡಿದ ಹುಡುಗ ಅಲ್ವೇ?
ಅಲ್ವಾ? ಎಂಥ ಸುಸಂಸ್ಕೃತಿ ನೋಡಿ ಅಮ್ಮ ಹೇಳಿದ್ದು. ಹೋಗುತ್ತೆ. ಇಲ್ಲ, ಹಾಗಾದ್ರೆ ಮದುವೆ ಆಗುದೇ ಅಲ್ವಾ?
ಆಗುವುದೇ?
ಅಂತರ್ ಪಿಶಾಚಿ ಬರಲಿ.
ಬೇಡ ಸ್ವಾಮಿ, ಅದು ಬೇಡ.
ಯಾಕೆ?
ನೀವು ದೊಡ್ಡ ಪಿಶಾಚಿದ್ದೀರಲ್ಲ.
ನೀನು ನನ್ನ ಮನೆಯ ಬ್ರಹ್ಮ ಪಿಶಾಚಿ ನೀನು.
ಹಾ, ಉಂಟು ಉಂಟು.
ಅಂತರ್ಮುಖ ಹೇಳಿದ.
ಕ್ರಮದಂತಲೇ ಆಗ್ಬೇಕು ಪುರೋಹಿತ್ರೆ.
ಹುಡುಗ ಎಲ್ಲೋದ?
ಯಾರು?
ಹುಡುಗ ಎಲ್ಲೋದ? ಹುಡುಗ ಎಲ್ಲೋದ?
ಅಲ್ಲಿ ನೋಡಿ ಆಚೆ.
ಹಾ, ಹುಡುಗ. ಏ ಪುಣ್ಯಾತ್ಮ, ನೀನು ಜೀವನದಲ್ಲಿ ಹೊಸ ಮದುವೆ ಆಗುದ ನಿಜವಾ?
ಮತ್ತೆ ಆ ಹೊಲಸಲ್ವ?
ಹಾ, ಹುಡುಗಿ ಒಳಗೆ, ಹುಡುಗಿ ಒಳಗೆ, ಹುಡುಗಿ ಒಳಗೆ, ಹುಡುಗಿ ಒಳಗೆ. ಹಾ, ಉಹಾರ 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 ಉಹಾರ.
ಇಲ್ಲಿ ಉಂಟು
ಮಾರಿ ಸಂತಾನ. ಹಾ ಹಾ ಹಾ, ಶುರು ಆಗಲಿ. ಹಾ,
ಪುರೋಹಿತ್ರೆ. ಇನ್ನು ಮುಂದೆ
ಕರಿಮಣಿ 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 ತೆಗೆ, ಕರಿಮಣಿ ತೆಗೆ, ಕರಿಮಣಿ ತೆಗೆ. ಮಾರಿ ಸಂತಾನ.
ಎಂತದು?
ಕರಿಮಣಿ ಕಟ್ಟಿದ್ದಲ್ಲ, ಕಟ್ಲಿಕ್ಕೆ ಇರುವುದನ್ನು ಕೊಡು.
ಓ, ಅದ ಕರಿಯಣ್ಣಿ ಕರಿಯಣ್ಣಿ.
ಇದನ್ನು ಏನು ಮಾಡ್ಬೇಕು ಭಟ್ರೆ?
ಅದನ್ನು ಕುಟ್ಟಿ ಪುಡಿ ಮಾಡಿ ಕಲಸಿ ಕುಡಿ. ಯಾ ಪುಣ್ಯಾತ್ಮ, ಅದನ್ನು ಹುಡುಗಿಯ ಕುತ್ತಿಗೆ ಕಟ್ಟ. ಹಾ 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 ಹಾ. ನೀವು ಕೆಳಗೆ ಮೇಲೆ ಕೊಡಿ.
ಅಲ್ಲಿಗೆ ಟ್ರಸ್ಟ್ ಆಗ್ಬೇಕು, ತೋರ ತೋರ ಮತ್ತೆ ಆಗಬಾರ್ದು. ಹಾ ಹಾ ಹಾ, ಮಂಗಳಾರತಿ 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 ಮಂಗಳಾರತಿ. ಸುಮ್ಮನೆ ಇಲ್ಲ. ಒಬ್ಬರಿಗೆ ಹೆಚ್ಚಾಯ್ತು.
ಸ್ವಾಮಿ ಕೈ ಕೊಡಿ, ಕೈ ಕೊಡಿ,
ಹಾ, ಕೈ ಕೊಟ್ಟದಕ್ಕೆ ನನ್ನ ಬದುಕಿನಲ್ಲಿ ಇಷ್ಟ ಆಯ್ತಲ್ಲ.
ಬೇಕಾದ್ರೆ ಕೈ ಕೊಡಿ.
ಹಾ,
ಸ್ವಾಮಿ ಆಯ್ತಲ್ಲ?
ಓ ಎಲ್ಲಿ?
ಹಾ.
ಹಾ,
ಆಯ್ತಲ್ಲ? ಇನ್ನು ಇಳಿಸಿಕೊಡುವುದು ಕ್ರಮ ಉಂಟಲ್ಲ
ಹೌದೌದು, ಇಳಿಸಿ. ನೀವು ಕೊಡ್ತೀರಾ, ನಾನು ಇಳಿಸ್ಕೊಡ್ತೇನೆ.
ನೀವೇ ಕೊಡಿ.
ಆಯ್ತು, ಬಾಮ್ಮ.
ಬಾ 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 ಬಾ.
ಒಂದು ಒಂದು ನಾಲ್ಕು ಅಕ್ಕಿಗಾಳಿಟ್ಕೊ. ಬಾ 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 ಬಾ.
ಮುಂದೆ ಮುಂದೆ ಮುಂದೆ.
ಮಾರಿ ಸಂತಾನ.
ನಿಮಗೆ ಈಗ ಗೊತ್ತಾಗ್ತದೆ, ಮನೆಗೆ ಬನ್ನಿ, ಮಾಡ್ತೇನೆ ನಿಮಗೆ.
ಕೈ ಮುಗಿ. ಸೇರಿದ ಹಿರಿಯರೇ, ಗಣ್ಯಾತಿ ಗಣ್ಯರೇ, ನನ್ನ ಗೆಳತಿಯರೇ, ಗೆಳೆಯರು ಯಾರಿಲ್ಲಲ್ಲ?
ಸೇರಿದ ಹಿರಿಯರೇ, ಗಣ್ಯಾತಿ ಗಣ್ಯರೇ, ನನ್ನ ಗೆಳತಿಯರೇ,
ಓ, ಇದು ನಮ್ಮ ಮನೆಯ ವಿಚಾರ, ನೀನ್ ಕೈಯ ತಲೆ ಹಾಕುದು ಬೇಡ.
ಸ್ವಾಮಿ ಸ್ವಾಮಿ ಸ್ವಾಮಿ, ನನಗೆ ನಾಚಿಕೆ ಆಗ್ತದೆ.
ಯಾಕೆ? ಗೆಳೆಯರು ಗೆಳೆಯರು ಗೆಳೆಯರು
ಗೆಳೆಯರು ಹೇಳುವಾಗ ನಾಚಿಕೆ ಆಗ್ತದೆ. ಅಯ್ಯೋ,
ಒಳ್ಳೆ ಮುಖ ಅಂತ ಹೇಳಿದ್ರೆ ಚಂದ ಕಪ್ಪೆ ಆಗಿ ಉಂಟು ನಾಚಿಕೆ.
ಹಾಗಾದ್ರೂ ಉಂಟಲ್ಲ.
ಇವತ್ತು ನಾನು ನಮ್ಮ ಯಜಮಾನರ ಮನೆಗೆ ಹೋಗ್ತಾ ಇದ್ದೇನೆ.
ಇವತ್ತು ನಾನು ನಮ್ಮ ಯಜಮಾನರ ಮನೆಗೆ ಹೋಗ್ತಾ ಇದ್ದೇನೆ.
ನೀವೆಲ್ಲರೂ ತುಂಬು ಹೃದಯದ ಆಶೀರ್ವಾದದಿಂದ
ನೀವೆಲ್ಲರೂ ತುಂಬು ಹೃದಯದ ಆಶೀರ್ವಾದದಿಂದ
ನಮ್ಮನ್ನು ಬೀಳ್ಕೊಡ್ಬೇಕಾಗಿ
ನಮ್ಮನ್ನು ಬೀಳ್ಕೊಡಬೇಕಾಗಿ
ವಿನಮ್ರ ವಿನಂತಿ.
ವಿನಮ್ರ.
ಮಾರಿ ಸಂತ ಏನು ಊಟ ಕೊತ್ತಾಳೆ?
ಸ್ವಾಮಿ. ಅಮ್ಮ ಮನೆ ಬಿಟ್ಟು ಹೋಗುದಲ್ವಾ?
ಅಮ್ಮ ಮನೆ ಬಿಟ್ಟು ಹೋಗುದಾದ್ರೆ ನಿಂಗೇನು?
ಅಳ್ಳು ಬರ್ತದೆ, ಅಳ್ಳು ಬರ್ತದೆ,
ಅಳ್ಳು ಬರ್ತದ? ಇಲ್ಲಿಯೂ ಬರ್ಬಹುದು, ಹೋಗು. ಅಳ್ಳು ಬರ್ತದೆ.
ಅದಾಗಿ
ಮಾರಿ ಅಮ್ಮ. ಏನೇ ಒಳ್ಳೆ ಮದುಮಗ ಕೂತಾಗೆ ಕೂತಿದ್ದಿ ಹೇಳ.
ನಾನು ಮದುಮಗನೇ
ಓ, ಆದರೂ ಸೇರಿದ್ದಿ ಹಿರಿಯರು ಇಲ್ಲಿ ನೆನಪಿರ್ಲಿ. ಬಾ,
ಸ್ವಾಮಿ.
ಸ್ವಲ್ಪ ತಲೆ ಬಗ್ಗಿಸು, ಕಂಬಳದ ಕೋಣ ಹೋದಾಗ ಹೋಗ್ತಿ.
ಇಷ್ಟರವರೆಗೆ ತಲೆ ಬಗ್ಗಿಸಿ ಅಭ್ಯಾಸ ಇಲ್ಲ ಎಲ್ಲಿಯೂ.
ಎಲ್ಲಿ? ಹಾ, ಇಲ್ಲಿ ಬಗ್ಗಿಸಬೇಕು.
ಸರಿ,
ಹಾ, ಹಿರಿಯರು ಸೇರಿದಂತ ಸಭೆ ಇದು
ಎಂತಾದ್ರೂ ಏನಾದ್ರೂ ಬಿದ್ರೆ ಏನು ಮಾಡ್ತೀರಿ ಮತ್ತೆ? ಎಕ್ಕೋದಿಲ್ವಾ?
ಅಲ್ಲ, ಕಾಲಲ್ಲೇ ಹೀಗೆ ತೆಗಿತಾ.
ಅವರು ಇದ್ದಾರೆ ಅಂತ ಬಿಟ್ಟಿದ್ದೇನೆ.
ಹಾ, ಇದು ಮದುವೆ ಮಂಟಪ,
ಇಲ್ಲದಿದ್ರೆ
ಒಳ್ಳೆಯದು.
ಕಾವಲ್ಕಟ್ಟೆ ಅಲ್ಲ. ಅಂದ್ರೆ ಕಾವಲಿರುವ ಭಟರು ಕಾವಲಿರುವ ಕಟ್ಟೆ ಅಲ್ಲ, ಮದುವೆ ಮಂಟಪ ಇದು.
ಇಲ್ಲಿಯೂ ಇದ್ದಾರೆ. ಇದು ಮದುವೆಯ ಮಜಲು.
ಹಾ ಹಾ ಹಾ, ಇದು ಕಂಬಳ ಕೋಣ ಅಲ್ವಾ? ಸೇರಿದ ಹಿರಿಯರೇ, ಗಣ್ಯಾತಿ ಗಣ್ಯರೇ ಹಾಗೂ ನನ್ನ ಅಭಿಮಾನಿಗಳೇ, ಏನು ಹೊಟ್ಟೆಗೆ ಏನು ತಿನ್ಲಿಲ್ವೇ?
ಸೇರಿದ ಹಿರಿಯರೇ, ಗಣ್ಯಾತಿ ಗಣ್ಯರೇ ಹಾಗೂ ನನ್ನ ಅಭಿಮಾನಿಗಳೇ,
ಗಣ್ಯಾತಿ ಗಣ್ಯರೇ, ನಮ್ಮ ಅಷ್ಟು ದೊಡ್ಡ ಸಭೆ ಉಂಟು, ಇವತ್ತಿನಷ್ಟು ಸಭೆ ಯಾವತ್ತೂ ಸೇರಲಿಲ್ಲ.
ನೀವು ಹೇಳಬೇಡುವ ಏರಿಸು ಅಂತ,
ಹಾ,
ನೀವು ಏರಿಸು ಅಂತ ಹೇಳಬೇಡುವ,
ಏರಿಸು ಸಿಗುವುದು ಸಿಗಲಿ, ಮತ್ತೆ ಏರಿಸುದು ಮುಂದಿನ ವರ್ಷ ನೋಡುವ.
ಏರಿಸುವ.
ಆ ತುದಿಯಲ್ಲಿದ್ದವರಿಗೂ ಕೇಳಬೇಕು.
ಹಾ, ಸೇರಿದ ಹಿರಿಯರೇ, ಸ್ವಾಮಿ
ಸೇರಿದ ಹಿರಿಯರೇ,
ಅಯ್ಯೋ ದೇವ್ರೇ, ಒಬ್ರೇ ಒಬ್ರು ಗಂಡ ಇರುವುದು. ಅಯ್ಯೋ, ಯಾರು ಬರುದಿಲ್ಲ. ಅಯ್ಯೋ ದೇವ್ರೇ.
ಸ್ವಾಮಿ ಸ್ವಾಮಿ ಸ್ವಾಮಿ,
ಸ್ವಾಮಿ, ನೀವು ಸತ್ತೋದಿರಲ್ಲ, ನನಗಿನ್ನು ಯಾರಿದ್ದಾರೆ? ಅಯ್ಯೋ ದೇವ್ರೇ, ಅಯ್ಯೋ.
ಚಿಂತೆ ಮಾಡಬೇಡಿ.
ಒಂದು ಉಪಕಾರ ಮಾಡಿದ್ದಪ್ಪ ಪಾಪ ಹುಡುಗ.
ನೀನು ನನ್ನ ಎದೆ ಸವರಿದ್ದ ಅಲ್ಲ, ಅವಳ ಕೈಯನ್ನು ಬೂಸ್ತಾ ಇದ್ದದ್ದ. ನಿಂಗೂ ಜೋರುಂಟಲ್ಲ, ಮುಚ್ಚು ಬಾಯ್ ಪುಣ್ಯಾತ್ಮ.
ನೀವು ಸಾಯ್ಲಿಲ್ವಾ?
ಆ ರೀತಿ ಬೊಬ್ಬೆ ಹೊಡೆದ್ರೆ ಹೇಗೆ ಮೊದಲು?
ನೀವಲ್ವಾ ಏರಿಸು ಅಂತ ಹೇಳಿದ್ದು.
ಆದ್ರೆ ಅದಕ್ಕೊಂದು ಹಿತಮಿತ ಅನ್ನೋದಿಲ್ವೇ
ನಿಮಗೆ ಏರಿದ್ರೆ ಸಮಸ್ಯೆ ಆಗುತ್ತದೆ ಅಲ್ವಾ?
ಪುಣ್ಯಾತ್ಮ? ನನಗೆ 2 ಬಾರಿ ಬಲ್ದ ಬದಿಯಲ್ಲಿ ಹೃದಯಾಘಾತ ಆಗಿತ್ತು.
ಈಗ ಯಾವ ಭಾಗ ಸ್ವಾಮಿ?
ಓ, ಗೊತ್ತಾಗ್ಲಿಲ್ಲ ಮಾರಿ ಸಂತಾನ. ಹಾಗಲ್ಲ, ಅದಕ್ಕೊಂದು ಇತಿಮಿತಿ ಒಂದಿಲ್ವಾ?
ಸರಿ.
ಸೇರಿದ ಹಿರಿಯರೇ, ಗಣ್ಯಾತಿ ಗಣ್ಯರೇ, ಇವತ್ತು ಮದುವೆಯಾದ
ಸೇರಿದ ಹಿರಿಯರೇ, ಗಣ್ಯಾತಿ ಗಣ್ಯರೇ, ಇವತ್ತು ಇಂದು ಮದುವೆ ಆದ
ನನ್ನ ಹೆಂಡತಿಯನ್ನೇ
ನನ್ನ ಹೆಂಡತಿಯನ್ನು
ನಂಬಲಿಕ್ಕಾಗುದಿಲ್ಲ, ಬೇರೆಯವರು ಕರ್ಕೊಂಡು ಹೋದ್ರು ಹೋದಿ ನೀನು. ಹೆಂಡತಿಯನ್ನು ಕರ್ಕೊಂಡು
ಮಡದಿಯನ್ನು ಕರಕೊಂಡು
ಕರ್ಕೊಂಡು ನನ್ನ ಮನೆಗೇ ಹೋಗ್ತೇನೆ.
ಎಲ್ಲೆಲ್ಲಿಗೂ ಹೋಗುವ ಅಭ್ಯಾಸ ನನಗಿಲ್ಲ.
ನಂಬಲಿಕ್ಕಾಗುದಿಲ್ಲ, ಒಂದು ವಾರ ಇಲ್ಲೇ ನಿಂತರು ನಿಂತೆ ನೀನು. ನೀವೆಲ್ಲರೂ
ನನ್ನ ಆಲಯಕ್ಕೆ ಕರಕೊಂಡು ಹೋಗುತ್ತೇನೆ.
ಆಶೀರ್ವದಿಸಿ
ನೀವೆಲ್ಲವರು ಆಶೀರ್ವದಿಸಿ ಬೀಳ್ಕೊಡ್ಬೇಕಾಗಿ ವಿನಮ್ರ ವಿನಂತಿ.
ಬೀಳ್ಕೊಡ್ಬೇಕಾಗಿ ವಿನಮ್ರ ವಿನಂತಿ. ಆಯ್ತಲ್ಲ
ಪುರೋಹಿತ್ರೆ, ಕಾರ್ಯಕ್ರಮ ಎಲ್ಲ ಮುಗೀತು.
ಸ್ವಾಮಿ, ಇದು ಇಷ್ಟು ಮಾತಾಡಿದಿರಿ, ಇದೆಲ್ಲ ವಿನೋದಕ್ಕಾಗಿ ಏನೋ ಅಷ್ಟೇ.
ಓ
ಮದುವೆಯಲ್ಲಿಯೂ ಒಂದು ಸಂಭ್ರಮ ಬೇಕು ಅಂತ. ಆದ್ರೆ
ಹೌದಪ್ಪ, ನಾನೇನು ಇಷ್ಟು ತನಕ ಮದುವೆ ಮಾಡಿಸಿದವನಲ್ಲ.
ಅಲ್ಲ.
ಮದುವೆ ಮಂಟಪದಲ್ಲಿ ಬಂದವರು ಸ್ವಲ್ಪ ನೆಗಡ್ಲಿ ಎನ್ನುವ ಕಾರಣಕ್ಕಾಗಿ ನಾನು ಹಾಸ್ಯಾಸ್ಪದವಾಗಿ ಮಾತಾಡಿದೆ ವಿನಃ ಬೇರೆ ಯಾವುದೇ ಕಾರಣಕ್ಕಾಗಲ್ಲ.
ಹ್ಮ್ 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 ಅಲ್ಲ,
ಇವರೆಲ್ಲ ಎಷ್ಟು ದಿವಸದಿಂದ ನಿದ್ದೆ ಬಿಟ್ಟಿದ್ದಾರೆ, ಇವತ್ತಾದರೂ ಒಂದು ಮುಖದಲ್ಲಿ ನಗು ಕಾಣಲಿ ಅನ್ನೋ ಉದ್ದೇಶಕ್ಕಾಗಿ ನಾನು ಹಾಗೆ ಮಾಡಿದ್ದೆ ವಿನಃ ಪುರೋಹಿತರೆಲ್ಲ ಇಷ್ಟು ಲಘುವಾಗಿ ವರ್ತಿಸಬಾರ್ದಂತ ನನಗೊತ್ತಿಲ್ವಪ್ಪ.
ಸತ್ಯ. ಹ್ಮ್ ಸಂತೋಷ. ಸತ್ಯ. ಹಾಗೆಂದು ಪುರೋಹಿತರಲ್ಲಿ ಹಾಸ್ಯ ಪ್ರಜ್ಞೆ ಇಲ್ಲೇ ಅಂತ ಅರ್ಥ ಅಲ್ವಲ್ಲ.
ಅಲ್ಲಲ್ಲ, ಹಾಸ್ಯ ಪ್ರಜ್ಞೆ ಇರುವವನೇ ಪುರೋಹಿತನಾಗಬಲ್ಲ.
ಆದ್ದರಿಂದಲೇ ಸತ್ಯ ಸಕಲರನ್ನು ಒಲಿಸುವ ಗುಣ ಬೇಕು.
ಹೌದು.
ಈ ದೃಷ್ಟಿಯಿಂದ ನಿಮಗೆ ಮತ್ತೊಮ್ಮೆ ಮಣಿಯುತ್ತಾ ಇದ್ದೇನೆ.
ಹ್ಮ್ ಆಗಲಿ.
ಸತಿ ಪತಿಯರು ನಾವೀರುವರು ಇದೋ ನಿಮ್ಮ ಪದಕ್ಕೆ ಮಣಿಯುತ್ತಾ ಇದ್ದೇವೆ. ನಮಗೊಂದು ಎರಡು ಮಾತು ಹೇಳಿ ಶುಭಾಶೀರ್ವಾದ ಮಾಡಬೇಕು.
ಹೇಳಮ್ಮ.
ಮುತ್ತು ಮುತ್ತು ಕೊಡಿ, ನುಡಿ ಮುತ್ತು ನನಗೆಲ್ಲ.
ಮಾರಿ ಸಂತಾನ ಮಗು, ಅಪಾರವಾದಂತಹ ಜನಸಂಖ್ಯೆ ಸೇರಿದೆ. ಅದರಲ್ಲಿಯೂ ವೇದ ಪಾರಂಗತರು, ಪಂಡಿತ ಸಾಧು ಸಂತರು, ವಿವಿಧ ವಿದ್ಯಾ ಕುಶಲ ಪರಿಣಿತ ಮತಿಗಳು, ತಜ್ಞರು, ನೃತ್ಯ ಸಂಗೀತಾದಿ ಕೋವಿದವರ ಶಿಖಾಮಣಿ ತಂಡವು, ಕಾವ್ಯ ಸಾಹಿತ್ಯದಲ್ಲಿ ಮೆರೆವವರ ಕವೀಂದ್ರರು, ಗುರು ಹಿರಿಯರು, ಸಚಿವ ಸಾಮ್ರಾಟರು, ಮಹಾಮಾಂಡಲಿಕರು ಸೇರಿದ ಸಭೆಯ ಮಧ್ಯದಲ್ಲಿ ಈ ವೀರಪುರುಷನ ಕೈ ಹಿಡಿದಿದ್ದಿ ನೀನು. ಮದುವೆ ಎನ್ನುವುದು ಪೂರ್ವಜನ್ಮದ ಪುಣ್ಯದ ಫಲದಿಂದ ಒದಗಿ ಬರುವುದಂತ ಪ್ರಾಜ್ಞರು ಹೇಳಿದಂಥ ಮಾತು. ಈ ವೀರಪುರುಷನ ಕೈ ಹಿಡಿದಂಥ ಶುಭಗಳಿಗೆಯಲ್ಲಿ ನಾನಾಡುವ ಒಂದೆರಡು ಮಾತುಗಳನ್ನು ಬದುಕಿನುದ್ದಕ್ಕೂ ಪಾಲನೆಯನ್ನು ಮಾಡುವಗಳೇ. ಸತಿಗೆ ಪತಿಯೇ ಪರದೈವವು, ಪತಿಯ ಆಣತಿಯ ರಾಣಿ ಆಗು. ಸುಖ ದುಃಖಗಳೆಂದೂ ತಪ್ಪಿದ್ದಲ್ಲ. ಅದು ಎಷ್ಟೇ ದೊಡ್ಡ ಮನೆತನದ ಹೆಣ್ಣು ಮಕ್ಕಳಿಗಾದರೂ ಅದು ಇದ್ದದ್ದೇ. ಸಂತೋಷದಿಂದ ನಿನ್ನ ಪತಿದೇವ ನಿತ್ತುದನ್ನು ಪಡೆದು ನೀನು ತೃಪ್ತಳಾಗು. ಕಷ್ಟ ಬಂದಾಗ ಮೊದಲಾಗಿ ನಿನ್ನ ಪತಿಗಿತ್ತು, ಮಿಕ್ಕಿದ್ದನ್ನು ನೀನುಣ್ಣು ಮಗಳೇ. ಅದರಲ್ಲಿಯೂ ತನ್ನ ನಿಜ ನಿವಾಸದಲ್ಲಿಯೂ ತನ್ನ ಕುಲಗೋತ್ರಗಳಲ್ಲಿಯೂ ಅದಕ್ಕಿಂತಲೂ ಪವಿತ್ರವಾದಂಥ ತನ್ನ ಹೃದಯದಲ್ಲಿ ಸ್ಥಾನ ಕೊಟ್ಟ ನಿನ್ನ ಈ ಪ್ರಿಯತಮನ ಇಹ ಸುಖದ ಸಾಧನಲಾಗಿ, ಪರಸುಖಕ್ಕೆ ಕಾರಣಳಾಗಿ, ಸದ್ಧರ್ಮಿಣಿಯಾಗಿ ಸಹಧರ್ಮದಿಂದ ಬದುಕಿ ನೀನು ಲೋಕೋತ್ತರ ವೀರ ಪುರುಷನನ್ನು ಪಡೆದು ಆದರ್ಶ ಮಾತೆಯಾಗಿ ಬದುಕು ಮಗಳೇ, ಆದರ್ಶ ಮಾತೆಯಾಗಿ ಬದುಕು.
ಪಾಪ ಇವರೆಲ್ಲ ಮದುವೆ ಆಗಿದ್ದಾರೆ, ಆ ಯೋಗ ಇರಲಿಲ್ಲ ಅವರಿಗೆ ಅಷ್ಟೇ.
ಸತ್ಯ.
ಯಾರು ಈ ರೀತಿ ಹರಸಲಿಲ್ಲ, ಮದುವೆ ಆಗು ಹೆಂಡತಿಯನ್ನು ಕರ್ಕೊಂಡು ಹೋಗು ಅಂತ ಹೇಳಿದವರು ಇದ್ದಾರೆ.
ಹರಸಲಿಲ್ಲ. ಆಸುತ್ತೆ.
ಮಗು, ನೀನೇ
ಪೂಜೆ ಮಾಡಿಸುವ ಬ್ರಾಹ್ಮಣರಿಗೂ ಕೆಲವರಿಗೆ ಗೊತ್ತಿರುವುದಿಲ್ಲ ಅದು.
ನಿಜವಾಗಿಯೂ ನಾನು ಪ್ರಯತ್ನ ಪಟ್ಟು ಇಷ್ಟಾದರೂ ಸಂಗ್ರಹ ಮಾಡಿ ಹೇಳ್ತೇನೆ.
ಸಂತೋಷ.
ಆದರೆ ನನ್ನ ಹೆಂಡತಿಗೆ ಮಾತ್ರ ಭಟ್ರು ಆಶೀರ್ವಾದ ಮಾಡಿದ್ರು, ನನಗೇನು ಕೊಡಲಿಲ್ಲ ಅಂತ ಆಗಬಾರದು.
ಆ ಆ ಆ ಸತ್ಯ.
ಮಗು, ತುಂಬಿದಂತಹ ಸಭೆಯಲ್ಲಿ ನೀನು ಅವಳ ಕೈ ಹಿಡಿದಿದ್ದಿ. ಬೆಳದಿಂಗಳ ಶಿಲ್ಪದಂತಿರುವ ಬಾಲೆ, ಮುಟ್ಟಿದರೆ ಮೈ ಕೆಂಪೇರುವ ಕೋಮಲೆ, ಮುದ್ದು ಮುದ್ದಾದ ನಗು, ಅರಸಿಗನಿಗೂ ಬಿಟ್ಟಿರದಂಥ ಅಪ್ರತಿಮ ಸೌಂದರ್ಯವತ ಕೇಳಿದಂಥ ಶುಭಗಳಿಗೆಯಲ್ಲಿ ಬಾಳು ಬೆಳಗಲಿ ಎಂದು ಬಯಸಿ ಹಾಡುವೆ ನಿಂದು, ಬಾಳ ಗೆಳತಿಯು ನಿನ್ನ ಜೊತೆ ಇರಲು, ಬಾಳಿನುದ್ದಕ್ಕೂ ಸುಖವು ನಿನಗೆ ಲಭಿಸುತ್ತಿರಲಿ, ಬಾಳ ಕನಸುಗಳೆಲ್ಲ ನೆನೆಸಾಗುತ್ತಿರಲಿ, ಪ್ರೇಮಮಯ ಜೀವನವು ಆನಂದದ ಸಾಗರವು, ನೇಮ ನಿಷ್ಠೆಯ ಬದುಕೆ ಈ ಬಾಳ ಬಯಕೆ, ಕಾಮಿತಾರ್ಥವ ನೀವ ದೇವನೊಲುಮೆಯು ಇರಲಿ, ಸಜ್ಜನರ ಒಡನಾಟ ಬಾಳಿನುದ್ದಕ್ಕೂ ಇರಲಿ, ದುರ್ಜನರ ಮನವನ್ನು ತಿಳಿಯುವ ಬಲ ನಿನಗೆ ಬರಲಿ, ಸೋಜಿಗದ ಈ ಜಗದಲ್ಲಿ ಜಾಣತನ ನಿನಗಿರಲಿ, ನಿಜ ಬಂಧು ಬಾಂಧವರ ಬಳಕೆ ಇರಲಿ, ಪತ್ನಿ ಮನೆ ಮನ ತುಂಬಿಸಲು ಮುದ್ದು ಮಕ್ಕಳ ಪಡೆದು ನುಡಿ ಮುತ್ತುಗಳ ಇಂಪು ಕೇಳುತ್ತಿರಲಿ, ಅಡಿಗಡಿಗೂ ಆನಂದದ ಅನುಭವ ನಿನಗಿರಲಿ, ಶ್ರೀ ದುರ್ಗೆಯ ಕರುಣೆ ಸದಾ ನಿನಗಿರಲಿ, ಮಕ್ಕಳೆರಡೇ ಆಗಲಿ, ಮಕ್ಕಳೆರಡೇ ಆಗಲಿ.
ಹ್ಮ್ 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 ಹ್ಮ್
ನನ್ನ ಆಶೀರ್ವಾದ ಇಷ್ಟು, ಮತ್ತೆ ಏಳೆಂಟು ಬೇಕಾದ್ರೆ ನಿನ್ನ ಪ್ರಯತ್ನ.
ಸ್ವಾಮಿ, ಸಂತೋಷವಾಯಿತು.
ಆಯ್ತು.
ಯಜ್ಞ ಮಧ್ಯದಲ್ಲಿ ಧರ್ಮೇಚ ಕಾಮೇಚ ಅರ್ಥೇಚ ನಾತಿಚರಾಮಿ ಅಂತ ಹೇಳಿದ್ದಿ.
ನಾತಿ ಚರಿತವ್ಯಂ.
ನಾನು ನಿಮ್ಮಿಂದ ಪರಿಗ್ರಹಿಸುವಾಗ ನಾತಿ ಚರಿತವ್ಯಂ ಅಂದ್ರೆ ತಪ್ಪಿ ನಡೆಯುವುದಿಲ್ಲ ಅಂತ ಸ್ವೀಕರಿಸಿದ್ದೇನೆ.
ಹಾ, ಹೌದು.
ಸಂತೋಷ.
ಹಾ, ನೀನು ಹೇಳಿದ ಒಂದೊಂದು ಶಬ್ದದ ಅರ್ಥವನ್ನು ನಾನು ಹೇಳಬಲ್ಲೆ.
ಆದರೆ ನಿಮ್ಮನ್ನು ಹೀಗೆ ಬಿಡ್ಲಿಕ್ಕೆ ಆಗುವುದಿಲ್ಲ. ಆ
ಒಂದೊಂದು ಹೆಜ್ಜೆಯ ಇಟ್ಟಂತ ನಿನ್ನ ಹೆಂಡತಿಯ ಮಹತ್ವ ಏನಂತೇಳಿ.
ಹ್ಮ್
ಸಮಯದ ಅಭಾವ ಉಂಟು, ಎಲ್ಲರೂ ಹೊಟ್ಟೆ ಹಸಿಂದ ಕಾಯ್ತಾ ಇದ್ದಾರೆ.
ಒಳ್ಳೆಯದು,
ಮುಂದಿನ ಸಲ ಪ್ರಸಂಗ ಬಂದಾಗ ಅದನ್ನು ಹೇಳಲಾಗುವುದು.
ಸಂತೋಷ.
ಆಗಲಿ, ದೇವರು ಒಳ್ಳೆಯದಾಗಲಿ. ಆಗಲಿ ಆಗಲಿ, ದೇವರು ಒಳ್ಳೆ ಮಾಡಿ. ಇನ್ನು ವ್ಯವಸ್ಥೆ ಬೇಡ. ನಮ್ಮ ಊರಿನಲ್ಲಿ ಇನ್ನೊಬ್ಬರದಕ್ಕೆ ಕೈ ಕೊಟ್ಟರೆ ಮರ್ಯಾದೆಯ ಪ್ರಶ್ನೆ.
ನಾನು ಕೈ ಹೊಡ್ತೇನೆ, ಬೇಡ.
ಬೇಡಲ್ಲ,
ಇವರು ಒಳಗೆ ಹೋಗ್ಲಿ ಅಲ್ಲ.
ಆಯ್ತು ಆಯ್ತು ಆಯ್ತು, ನೀವೆಲ್ಲ ಹೋಗಿ ವ್ಯವಸ್ಥೆ ಹೋಗಿ.
ಸರಿ.
ಬ್ರಾಹ್ಮಣರು ಊಟ ಮಾಡಿ ಎಂಜಿಲಲ್ಲೇ ಹೊರಗೆ ಹಾಕುವಾಗ ನೀವೆಲ್ಲ ತಯಾರಾಗಿ.
ಬನ್ನಿ ಬನ್ನಿ ಹೋಗು,
ಯಾಕೆ ಎರಡನೇ ಪಂಕ್ತಿ ಕೂತ್ಕೊಳ್ಳಿಕ್ಕೆ?
ಬನ್ನಿ ಊಟ ಮಾಡು.
ಪಾಪ ಇದಕ್ಕೆ ಅನ್ನ ಕೊಡ್ಲಿಲ್ಲ, ಬಾಯಿ ಕಿತ್ತ ಸ್ವಸ್ತಿಗೆ ಸಿಗ್ಲಿಲ್ಲ. ಬಾ, ನಾನು ಕೊಡ್ತೆ ಆತ, ಬಾ ಬಾ.